ಆಸೆ ಆಕಾಶದಷ್ಟು, ಸಾಧನೆ ಸಾಸಿವೆಯಷ್ಟು ಎಂಬ ಗಾದೆಮಾತು ಮನುಷ್ಯನ ಆಸೆಗಳಿಗೂ ಅವನ ಸಾಧನೆಗಳಿಗೂ ಇರುವ ಅಂತರವನ್ನು ವಿವರಿಸುತ್ತದೆ. ಇದರ ವಿಸ್ತೃತ ವಿವರಣೆ ಹೀಗಿದೆ. ಆಸೆಯ ವಿಸ್ತಾರ. ಮನುಷ್ಯನ ಆಸೆಗಳಿಗೆ ಮಿತಿಯಿಲ್ಲ. ಆಕಾಶದಂತೆ ಅವು ಅಪರಿಮಿತವಾಗಿವೆ. ಪ್ರತಿಯೊಬ್ಬ ವ್ಯಕ್ತಿಯೂ ದೊಡ್ಡ ಕನಸುಗಳನ್ನು ಕಾಣುತ್ತಾನೆ, ದೊಡ್ಡ ಗುರಿಗಳನ್ನು ಹೊಂದಲು ಬಯಸುತ್ತಾನೆ. ಆದರೆ ಆ ಆಸೆಗಳನ್ನು ನನಸಾಗಿಸಲು ಬೇಕಾದ ಪ್ರಯತ್ನವನ್ನು ಕೆಲವರು ಮಾಡುವುದಿಲ್ಲ. ಸಾಧನೆಯ ಮಿತಿ. ಸಾಧನೆಗಳು ಸಾಸಿವೆ ಕಾಳಿನಷ್ಟು ಚಿಕ್ಕದಾಗಿರುತ್ತವೆ. ಆಸೆಗಳ ಪ್ರಮಾಣಕ್ಕೆ ಹೋಲಿಸಿದರೆ ಸಾಧನೆಗಳು ಅತ್ಯಲ್ಪ. ಇದಕ್ಕೆ ಕಾರಣ ಸೋಮಾರಿತನ, ಪ್ರಯತ್ನದ ಕೊರತೆ ಅಥವಾ ಸರಿಯಾದ ಮಾರ್ಗದರ್ಶನದ ಕೊರತೆ ಇತ್ಯಾದಿ. ಗಾದೆಯ ಸಂದೇಶ. ಈ ಗಾದೆಮಾತು ಪ್ರಯತ್ನದ ಮಹತ್ವವನ್ನು ಸಾರುತ್ತದೆ. ಕೇವಲ ಆಸೆಗಳನ್ನು ಹೊಂದುವುದರಿಂದ ಏನೂ ಪ್ರಯೋಜನವಿಲ್ಲ. ಆಸೆಗಳನ್ನು ನನಸಾಗಿಸಲು ಕಠಿಣ ಪರಿಶ್ರಮ ಮತ್ತು ನಿರಂತರ ಪ್ರಯತ್ನ ಅತ್ಯಗತ್ಯ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪ್ರಯತ್ನಿಸಬೇಕು. ಯಾವುದೇ ಕೆಲಸವನ್ನು ಮಾಡುವ ಮೊದಲು ಯೋಚಿಸಿ, ನಂತರ ಆ ಕೆಲಸವನ್ನು ಪ್ರಾರಂಭಿಸಿ. ಇದರಿಂದ ಸಾಧನೆ ಹೆಚ್ಚುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಗಾದೆಯು ಆಸೆಗಳಿಗೂ ಸಾಧನೆಗಳಿಗೂ ಇರುವ ವ್ಯತ್ಯಾಸವನ್ನು ತಿಳಿಸುತ್ತದೆ ಮತ್ತು ಪ್ರಯತ್ನದ ಮಹತ್ವವನ್ನು ಒತ್ತಿ ಹೇಳುತ್ತದೆ.